ಇಲ್ಲಿರ್ತಕ್ಕಂಥ ಅನೇಕರು ಎಳೆ ಹುಡುಗರು ಬಿಟ್ರೆ, ಯುವಕರು ಇನ್ನೂ ಮದುವೆ ಆಗದೆ ಇರೋರು ಬಿಟ್ರೆ, ಸಾಮಾನ್ಯವಾಗಿ 50 ವರ್ಷ ಹಿಂದಕ್ಕೆ ಹೋಗಿ ಯೋಚನೆ ಮಾಡಿ, ನಮ್ಮ ಮನೆಯಲ್ಲಿ ಒಂದು ಹೆಣ್ಣು ನೋಡ್ತಿದ್ರು, ನಮಗೆ ಮದುವೆ ಮಾಡ್ತಿದ್ರು. ಇತ್ತೀಚೆಗೆ ಆಗಿಲ್ಲ, ಇವರೇ ಮೊದಲೇ ನೋಡಿ ಹುಡುಗರು ಮದುವೆ ಮಾಡ್ಕೊಳ್ತಾರೆ, ಪ್ರೀತಿ ಮಾಡ್ತಾರೆ, ಅದಾದ ಮೇಲೆ ಮದುವೆ ಮಾಡ್ಕೊಳ್ತಾರೆ. ಕೆಲವರು ಮದುವೆ ಮಾಡ್ಕೊಳ್ತಾರೆ, ಆಮೇಲೆ ಪ್ರೀತಿ ಮಾಡ್ತಾರೆ. ಹೌದಲ್ಲ? ನಾನು ಕೂಡ ಹಾಗೆ ಕಾಂಗ್ರೆಸ್ಸಲ್ಲಿದ್ದೆ. 7 ಸಾರಿ ಟಿಕೆಟ್ ಕೊಡಲಿಲ್ಲ. ನಾನೊಂದು ಸದುದ್ದೇಶಕ್ಕೆ ಬಂದಿದ್ದೇನೆ. ನಾನೆಲ್ಲೂ ಒಂದೇ ಒಂದು ಸಾರಿ ಅರ್ಜಿ ಹಾಕಿಲ್ಲ ಕೆಲಸಕ್ಕೆ ಹೋಗ್ಬೇಕು ಅಂತ. ಯಾಕೆಂದ್ರೆ ನನ್ನ ದೃಢ ಸಂಕಲ್ಪ ಇತ್ತು, ನಾನು ಜನಸೇವೆ ಮಾಡಬೇಕು. ಹೇಗೆ ಬಸವಲಿಂಗಪ್ಪನವರು, ಬಂಗಾರಪ್ಪನವರು, ಇನ್ನೂ ಅನೇಕರು ಹೆಸರು ತಗೊಳ್ಳಲ್ಲ, ಸಮಯ ಆಗ್ಬಿಡುತ್ತದೆ. ಅವರ ರೀತಿ ನಾನು ಸಮಾಜಕ್ಕೆ ಸೇವೆ ಮಾಡಬೇಕು. ನನ್ನ ಸಮುದಾಯ ಬಹಳ ತಳ ಸಮುದಾಯ, ಕಷ್ಟದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು, ಅವರಿಗೆ ನಾನು ಕೂಡ ಒಂದು ರೀತಿಯ ಆಶ್ರಯ ಆಗಬೇಕು ಅನ್ನೋ ತೀರ್ಮಾನ ಆಗಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ರಾಜಕಾರಣವನ್ನು ಆಯ್ಕೆ ಮಾಡ್ಕೊಂಡೆ, ನಾನು ಬಂದೆ. ಆದರೆ ನನ್ನ ಉದ್ದೇಶ ಆಗಲಿಲ್ಲ. ಇಡೀ ಜೀವನ 40 ವರ್ಷ ಒಂದು ಪಕ್ಷಕ್ಕೆ ನಾವು ನಮ್ಮನ್ನು ಕೊಟ್ಟಾಗ ಇಡೀ ಜೀವನ ಹೋಯ್ತು, ಅಲ್ಲಿಗೆ ಸಾರ್ಥಕವಾಗಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ನನಗೂ ತಾಳ್ಮೆಯ ಕಟ್ಟೆ ಒಡೆದೋಯ್ತು. ತೀರ್ಮಾನ ತಗೊಂಡೆ, ಎಲ್ಲಿ ಹೋಗೋದಪ್ಪ ಯೋಚನೆ ಮಾಡ್ತಿದ್ದೆ. ಮಾಡುವಾಗ ಬಿಜೆಪಿಯನ್ನ ಎಷ್ಟೋ ಸಾರಿ ನೀವು ಬೈತಿರಲ್ಲ, ಹಂಗೆ ನಾನು ಬೈದಿದ್ದೆ. ಈಗ ಹೇಳಿದ್ರಲ್ಲ, ಅಲ್ಲಿ ಗರ್ಭಗುಡಿ ಇದೆ, ಅದು ಬ್ರಾಹ್ಮಣರ ಪಕ್ಷ, ಅಲ್ಲಿ ನಿಮ್ಮ ಬೇಳೆ ಬೇಯೋದಿಲ್ಲ, ನಿಮಗೆ ಅಧಿಕಾರಗಳು ಸಿಗೋದೇ ಇಲ್ಲ ಅಂತೆಲ್ಲ ನಾನು ಕೇಳಿದ್ದೆ. ನಾನು ಕೇಳಿದ್ದೆ, ಯಾಕೆ ನಾನು ಹೇಳಿದ್ದೆ. ಅದಾದ್ಮೇಲೆ ಪಕ್ಷ ಬಿಡೋದು ತೀರ್ಮಾನ ಆಯಿತು. ಒಂದು ರಾತ್ರಿ ಬೆಳಗ್ಗೆ ಕೆಲವು ಸ್ನೇಹಿತರುಗಳನ್ನು ಕರೆದು ಕೇಳಿದೆ, ಇಲ್ಲ ನಿಮ್ಮ ತೀರ್ಮಾನ ಸರಿ ಇದೆ, ನೀವು ಹೋಗಿ ಅಂದರು. ಹೋಗುವಾಗ ನಾನು ಪ್ರೀತಿಯಿಂದ ಹೋಗಲೇ ಇಲ್ಲ. ಅದಕ್ಕೆ ನಾನು ಪ್ರೀತಿಸಿ ಮದುವೆ ಆಗೋದು, ಮದುವೆ ಆಗಿ ಪ್ರೀತಿಸೋ ವಿಷಯ ಹೇಳಿದೆ. ನಾನು ಪ್ರೀತಿಯಿಂದ ಬಿಜೆಪಿಗೆ ಬರಲಿಲ್ಲ, ಇದು ಸತ್ಯ. ನನಗೆ ಸಿಟ್ಟಿತ್ತು, ಕಾಂಗ್ರೆಸ್ ನನಗೆ ಅನ್ಯಾಯ ಮಾಡ್ತು ಅಂತ ಕೋಪ ಬಂತು, ಮುಖಂಡರುಗಳ ಮೇಲೆ ಕೋಪ ಬಂತು. ನಾನು ಯಾರ ಹೆಸರು ತಗೊಳ್ಳೋದಿಲ್ಲ. ಬಂದಿದ್ದಕ್ಕೆ ಇಲ್ಲ, ನನಗೆ ಸೂಕ್ತ ಪಕ್ಷ ಬಿಜೆಪಿ, ಅದು ಎಂಥದ್ದೇ ಇರಲಿ ಹೋಗ್ಬಿಡೋಣ ಅಂತ ಹೋಗ್ಬಿಟ್ಟೆ. ಇವತ್ತು ನನಗೆ ಆಶೀರ್ವಾದ ಮಾಡ್ಬೇಕಂತೇಳಿ ಅನೇಕರು ಬಂದು ಇಲ್ಲಿ ಕುಳಿತಿದ್ದಾರೆ ನನ್ನ ಸ್ನೇಹಿತರುಗಳು.
ಇವತ್ತು ಬಂದಿದ್ದಾರೆ ಅವರು. ಇಲ್ಲಿವರೆಗೂ ಅವರು ದೂರ ನಿಂತು ಇವನೇನ್ ಮಾಡ್ತಾನೆ ನೋಡೋಣ ಅಂತ ನೋಡ್ತಾ ಇದ್ರು ಅವರು. ಯಾಕಂತಂದ್ರೆ ಬಿಜೆಪಿಗೆ ಅವ್ರಿಗೂ ಅಷ್ಟಕ್ಕಿಷ್ಟೇ ಇಲ್ಲ. ಅದಾದ್ಮೇಲೆ ನಾನು ಬಿಜೆಪಿಗೆ ಹೋಗ್ಬಿಟ್ಟೆ. ಹೋದ ಮುಗ್ದೋದ ನಾರಾಯಣಸ್ವಾಮಿ ಛಲವಾದಿ ಅಂತ ಹೆಸರಿಟ್ಕೊಂಡವನೇ ಇನ್ಮೇಲೆ ತೆಗೆದಾಕ್ಬಿಡೋದು. ಎಲ್ಲ ವಾಟ್ಸಪ್ಗಳಲ್ಲಿ ಹಾಕಕ್ ಮಾಡಿದ್ರು. ಮುಗ್ದೋದೆ ನೀವು. ಆ ಗರ್ಭಗುಡಿಯಲ್ಲಿ ನಿನ್ನನ್ನು ಸೇರಿಸ್ತಾರ ಏನಪ್ಪ ಸಹಿಸ್ಕೊಂಡೆ. ಆದರೆ ನಾನು ಕಾಂಗ್ರೆಸ್ಸಲ್ಲಿರೋರಿಗೆ ಕೆಲವು ಇದು ಕ್ವಾಲಿಟಿಗಳು ಬೇಕು. ಆ ಕ್ವಾಲಿಟಿ ನನ್ನ ಹತ್ರ ಇರಲಿಲ್ಲ, ಇಲ್ಲಾಂದ್ರೆ ಅಲ್ಲೂ ಸಕ್ಸಸ್ ಆಗಿಬಿಡ್ತಿದ್ದೆ ನಾನು. ಆ ಕ್ವಾಲಿಟಿಗಳು ನನ್ನಲ್ಲಿಲ್ಲ. ಅದಕ್ಕೆ ನಾನು ಬಂದ್ಬಿಟ್ಟೆ. ಬಂದ ಮೇಲೆ ಕೆಲಸನ ನಂಬಿದ್ದೆ ನಾನು. ನಾನು ಇವತ್ತಿಗೂ ಕೂಡ ನನ್ನ ಶ್ರಮವನ್ನು ನಂಬತಕ್ಕಂಥವನು. ನನಗಿವತ್ತು ಈ ಪದವಿ ಕೊಟ್ಟಿದ್ದಾರಲ್ಲ, ಈ ಪದವಿ ಕೊಟ್ಟಿರೋದನ್ನ ನಾನು ಚೇಲಾಗಿರಿ ಮಾಡಿ ಪಡೆದಿದ್ದಲ್ಲ, ಯಾರೋ ಹಿಂಬಾಲಿಸಿ ಪಡೆದಿದ್ದಲ್ಲ. ಕಾಂಗ್ರೆಸ್ನಲ್ಲಿ ಹೇಳ್ತಾರಲ್ಲ, ಯೋಗ ಬರಬೇಕು, ಯೋಗ ಯೋಗ, ಅಂಬೇಡ್ಕರ್ ಹೇಳಿದ್ದಾರೆ, ಯೋಗ ಹಣೆ ಬರಹಗಳನ್ನು ನಂಬಿ ಕುಳಿತರೆ ನೀವು, ನಿಮಗೆ ಊಟಕ್ಕೂ ಗತಿ ಇರೋದಿಲ್ಲ, ಹುಷಾರಂತ. ಹಂಗೆ ಕಾಯಕವನ್ನು ನಂಬಿದವರು ನಾವು. ಆದ್ದರಿಂದ ನಾನು ಕೆಲಸ ಮಾಡಿ ಪಕ್ಷದಲ್ಲಿ ಗುರುತಿಸ್ಕೊಂಡೆ. ಮಾನ್ಯ ಅಧ್ಯಕ್ಷರು ಹೇಳಿದರು, ವಿಜೇಂದ್ರ ಅವರು, ನಡ್ಡಾ ಅವ್ರಿಗೆ ನಾನು ಮಾತಾಡಿದೆ, ಉಳಿದವರಿಗೆಲ್ಲ ಮಾತಾಡಿದೆ, ಒಪ್ಪಿದ್ರು ಅಂತ. ನಾನು ಹೈಕಮಾಂಡಲ್ಲಿ ಹೋಗಿ ಯಾರಿಗೂ ನಮಸ್ಕಾರ ಹೊಡೆದಿಲ್ಲ. ನನಗೆ ಹೈಕಮಾಂಡಲ್ಲಿ ಗೊತ್ತಿರೋರು ಒಬ್ಬರೇ ಒಬ್ಬರು, ಸಂತೋಷಿ ಅವರು. ಯಾಕೆ ಅಂತಂದ್ರೆ ಅವರು ನನಗೆ ಗೊತ್ತಿರ್ತಿರ್ಲಿಲ್ಲ. ಅವರು ನಮ್ಮ ಕರ್ನಾಟಕದವರು ಆಗಿದ್ರಿಂದ, ಅವ್ರ ಸಂಪರ್ಕದಲ್ಲಿ ನಾನು ಇದ್ದಿದ್ರಿಂದ ಅಷ್ಟೇ ಅವ್ರ ಪರಿಚಯ ನನಗೆ, ಇಲ್ಲಾಂದ್ರೆ ಅದು ಇರ್ತಿರ್ಲಿಲ್ಲ ನನಗೆ. ಆದರೆ ಅವರು ಮಾನ್ಯ ಅಧ್ಯಕ್ಷರು, ನಮ್ಮ ಕಾರಜೋಳ ಸಾಹೇಬರು ಎಲ್ಲರೂ, ಅವರು ಕೂಡ ನನಗೆ ಮೊದಲೇ ಹೇಳಿದರು, ನೀವು ಸಾರಿ ಆಗ್ತೀರಿ ಅಂತ. ನಾನು ಒಬ್ಬರ ಹೆಸರು ತಗೊಳ್ಳಲ್ಲ, ಎಲ್ಲರೂ ಸೇರಿ ಭಾರತೀಯ ಜನತಾ ಪಕ್ಷದ ನಾಯಕತ್ವ ನನ್ನನ್ನು ಈ ಜಾಗಕ್ಕೆ ತಂದು ಇವತ್ತು ನಿಲ್ಲಿಸಿದೆ.